ನಮಸ್ಕಾರ ಕರ್ನಾಟಕ ಜನತೆಗೆ, ಎ ವಿ ನಾಗರಾಜ್ ಮಾತಾಡ್ತಾ ಇರೋದು. ಅಮ್ಮಿ ಆರೋಗ್ಯಕರ ಅಡುಗೆ ಸಾಮ್ರಾಜ್ಯ, ಶ್ರೀರಾಂಪುರ ಕಾಲೋನಿ, ಮೋಟಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ಇಲ್ಲಿ ಮುಂದಿನ ತಿಂಗಳು ಹದಿನೈದನೇ ತಾರೀಕಿಂದ ಪ್ರಾರಂಭವಾಗ್ತಿದೆ. ಈ ಆರ ಆರೋಗ್ಯಕರ ಅಡುಗೆ ಸಾಮ್ರಾಜ್ಯ ಅಂದರೆ ಈ ಅಡುಗೆ ಬಗ್ಗೆ ಯಾರು ಯಾವುದೇ ರೀತಿ ರೆಸಿಪಿಗಳನ್ನ ಪ್ರಕಟಣೆ ಮಾಡ್ಬೋದು, ಮತ್ತು ಅದಕ್ಕೆ ಮೇಳಗಳನ್ನ ಕರಿತೀವಿ. ಆ ಮೇಳಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅವರ ರೆಸಿಪಿಗಳನ್ನ ತೋರಿಸ್ಬೋದು. ಆಮೇಲೆ ಅವರ ಒಂದು ರೆಸಿಪಿನ ಯಾರಿಗಾದ್ರೂ ಹೇಳ್ಕೊಡ್ತೀನಿ ಅಂದರೆ ಕಲಿಯೋರಿಗೆ ಹೇಳ್ಕೊಡ್ಬೋದು. ಪ್ರತಿ ಒಂದಕ್ಕೂ ಇಲ್ಲಿ ಒಂದು ಔತಣಕೂಟಗಳು ಕೂಡ ನಡೆಯುತ್ತೆ. ವಿಶೇಷವಾಗಿ ಭಾನುವಾರ ಬಾಡೂಟದ ಔತಣಕೂಟ ಜೊತೆಗೆ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾಗಿ ಆವತ್ತಿನ ಸಂಪ್ರದಾಯದ ಪ್ರಕಾರ ಏನೇನು ಐಟಮ್ಗಳು ಮಾಡ್ತಾರೆ ಅದನ್ನು ಆ ಹಬ್ಬಗಳಿಗೆ ಐಟಮ್ ಮಾಡಿ ಸಾರ್ವಜನಿಕರಿಗೆ ಊಟ ಮಾಡಿಕೊಂಡು ಹೋಗೋದಕ್ಕೆ ಸಕಲ ಸೌಕರ್ಯ ಮಾಡೋದಕ್ಕೆ ನಾವು ಮುಂದಾಗಿದ್ದೀವಿ. ಜೊತೆಗೆ ಈ ಪ್ರತಿಯೊಂದು ರೆಸಿಪಿಗಳನ್ನ ಅವರದ್ದೇ ಆದ ಒಂದು ಶೈಲಿಯಲ್ಲಿ ಮಾರ್ಕೆಟಿಂಗ್ ಕೂಡ ಮಾಡ್ಕೊಬೋದು. ಆಮೇಲೆ ಕಿಚನ್ ವೇರ್, ಅಡುಗೆ ಮಾಡೋದಕ್ಕೆ ಏನೇನು ಪಾತ್ರೆ ಸಾಮಾನುಗಳನ್ನ ಬಳಸ್ತೀರ ಅದು ಕೂಡ ನೀವು ಮಾರ್ಕೆಟಿಂಗ್ ಕೂಡ ಮಾಡ್ಕೊಬೋದು. ಜೊತೆಗೆ ನಮ್ಮ ಸಂಸ್ಥೆ ಎಲ್ಲದಕ್ಕೂ ಅವಕಾಶ ಕೊಡುತ್ತೆ. ಇದ್ರ ಜೊತೆ ಜೊತೆಯಲ್ಲಿ ನಾವು ಒಂದು ಎರಡು ಮೂರು ಒಂದು ಸಾಮಾಜಿಕ ಕಳಕಳಿ ಹೊತ್ತು ಮಾಡ್ತಾಯಿದ್ದೀವಿ. ಇದೇ ಜಾಗದಲ್ಲಿ ಜನಸೇವೆಯೇ ಜನಾರ್ದನ ಸೇವೆ ಅನ್ನೋ ಒಂದು ಸಂಘ ಕೂಡ ತರ್ತಾ ಇದ್ದೀವಿ. ಒಂದು ವರ್ಷಕ್ಕೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮೆಂಬರ್ಶಿಪ್ಪು ಫೀಸು ಕಟ್ಟಿ ಸದಸ್ಯರಾಗ್ಬೋದು. ಇಲ್ಲಿ ಇಂಗ್ಲೀಷ್ ಭಾಷೆ ನೀಲಾಜಲವಾಗಿ ಮಾತಾಡೋದಕ್ಕೆ ಒಂದು ಎನ್ವೈರ್ಮೆಂಟ್ನ ಸೃಷ್ಟಿ ಮಾಡ್ತಾಯಿದ್ದೀವಿ. ಅದು ಕೂಡ ತಾವೆಲ್ಲ ಪಾರ್ಟಿಸಿಪೇಟ್ ಮಾಡ್ಬೋದು. ಜೊತೆಗೆ ಈ ಮ್ಯೂಸಿಕಲ್ ಡ್ಯಾನ್ಸ್ ಅಂತ ಅಂದರೆ ಹಾಡು ಹೇಳೋರಿಗೆ ಮತ್ತು ಡ್ಯಾನ್ಸ್ ಮಾಡೋರಿಗೆ, ಭರತನಾಟ್ಯ ಆಡೋರಿಗೆ ಎಲ್ಲರಿಗೂ ಒಂದು ವೇದಿಕೆ ಕೂಡ ಕಲ್ಪಿಸ್ಕೊಡ್ತಾ ಇದ್ದೀನಿ. ತಾವೆಲ್ಲ ಇದರಲ್ಲಿ ಭಾಗವಹಿಸಿ ಈ ಒಂದು ನಮ್ಮ ಯೋಜನೆಗೆ ಪ್ರೋತ್ಸಾಹಿಸಬೇಕು ಅಂತ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎ ವಿ ನಾಗರಾಜ್ ಆದ ನಾನು ಈ ಒಂದು ಎಲ್ಲ ಕಾರ್ಯಕ್ರಮದ ರೂವಾರಿ ನನ್ನದೇ ಸ್ವಂತ ಜಾಗದಲ್ಲಿ ಪ್ರಾರಂಭಿಸ್ತಾ ಇರೋದ್ರಿಂದ ತಾವೆಲ್ಲ ಸಹಕಾರ ಕೊಡ್ತೀರಾ ಅನ್ನೋ ನಂಬಿಕೆ ಇಟ್ಟು ತಮಗೆ ಈ ಮಾಹಿತಿನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.